ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ನಾನು ನಿಮ್ಮ ಪ್ರೀತಿಯ ರೂಪ ಕನ್ನಡತಿ. ದಯಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಲೈಕ್ ಶೇರ್ ಕಮೆಂಟ್ ಮಾಡಿ ನಮ್ಮನ್ನು ಹೀಗೆ ಪ್ರೋತ್ಸಾಹಿಸಿ. ಹೃದಯ ಬಡಿತ ಇದು ನಿಂದೇನೆ ಭಾಗ 64. ಚಾರುವಿನ ಅತ್ಯಾಚಾರದ ವಿಷಯ ರಿಷಿಗೆ ತಿಳಿಯಿತು. ಅವಳ ರಿಪೋರ್ಟ್ಸ್ ಕೈಯಲ್ಲಿ ಹಿಡಿದು ವಂಡರ್ ಎಂದವನ ನೋವು ಮುಗಿಲು ಮುಟ್ಟಿತ್ತು. ಕಣ್ಣಿಂದ ನೀರು ತೊಟ್ಟಿಕ್ಕಿತ್ತು. ತನ್ನ ತಂಗಿಯ ಜೊತೆ ಇಂಥದೊಂದು ಘಟನೆ ನಡೆದಿದೆ ಎನ್ನುವುದು ಊಹಿಸಲು ಆಗುತ್ತಿಲ್ಲ ಅವನಿಗೆ. ಅತ್ಯಾಚಾರ ಅದೇನು ಸಣ್ಣ ವಿಷಯವೇ? ಇಷ್ಟೊಂದು ದೊಡ್ಡ ನೋವನ್ನು ಮರೆಮಾಚಿ ನಗುತ್ತಿದ್ದ ತಂಗಿಯ ಮುಖ ಕಣ್ಣೆದುರು ಬಂದಾಗ ತಲೆ ತಿರುಗಿ ಕುಸಿದು ಬಿಟ್ಟ ರಿಷಿ. ಸರ್ ಸರ್ ಎಂದು ಗಾಬರಿಗೊಂಡವಳು ಅವನ ಕೆನ್ನೆ ತಟ್ಟಿ ಎಬ್ಬಿಸುವ ಪ್ರಯತ್ನ ಮಾಡಿದಳು. ಎಚ್ಚರ ಆಗದೆ ಹೋದಾಗ ಅಲ್ಲೇ ಇದ್ದ ನೀರನ್ನು ಅವನ ಮೇಲೆ ಎರಚಲು ಎಚ್ಚರವಾದ. ಸಂಹಿತಾ, ಇದೆಲ್ಲಿ ಸಿಕ್ತು ನಿಂಗೆ ಎಂದು ಗಾಬರಿಯಿಂದ ಕೇಳಿದವನ ಕಣ್ಣೀರು ನಿಲ್ಲುತ್ತಲೇ ಇಲ್ಲ. ಸರ್ ಪ್ಲೀಸ್ ಸಮಾಧಾನ ಮಾಡ್ಕೊಳ್ಳಿ. ಇದು ನನಗೆ ಕಬೋರ್ಡ್ ಕೆಳಗೆ ಸಿಕ್ತು. ಆದರೆ ಅದು ನಿಜವೋ ಸುಳ್ಳೋ ಗೊತ್ತಿಲ್ಲ. ಪ್ಲೀಸ್ ನೀವು ಈ ರೀತಿ ಧೈರ್ಯಗುಂದಬೇಡಿ ಎಂದು ಅವನ ಹೆಗಲ ಮೇಲೆ ಕೈಯಿಟ್ಟಳು. ಇಲ್ಲ, ಇದು ನಿಜ ಆಗಿರೋಕೆ ಸಾಧ್ಯವೇ ಇಲ್ಲ ಎಂದು ಅರಚಿದವ, ನಾನು ಶಿವಮೊಗ್ಗಕ್ಕೆ ಹೋಗಿ ಬರ್ತೀನಿ ಸಂಹಿತಾ, ನನಗೆ ಈ ರಿಪೋರ್ಟ್ಸ್ ನಂಬೋಕೆ ಆಗ್ತಿಲ್ಲ. ನನ್ನ ವಂಡರ್, ನೋ ನೋ, ನಾನು ಬದುಕಿದ್ದು ಇಂತಹ ಅನ್ಯಾಯ ನನ್ನ ತಂಗಿಗೆ ಇಲ್ಲ, ಸಾಧ್ಯನೇ ಇಲ್ಲ. ಈ ಆಸ್ಪತ್ರೆಗೆ ಹೋಗಿ ಎಲ್ಲ ತಿಳಿದುಕೊಂಡು ಬರ್ತೀನಿ. ಅಕಸ್ಮಾತ್ ಈ ರಿಪೋರ್ಟ್ಸ್ ನಿಜ ಆಗಿದ್ದರೆ ನನ್ನ ತಂಗಿಯ ಮೈ ಮುಟ್ಟಿದ ಯಾರನ್ನು ನಾನು ಸುಮ್ಮನೆ ಬಿಡಲ್ಲ. ನನ್ನ ವಂಡರ್ ಅಂದರೆ ಈ ವಿಚಾರ ಯಾಕೆ ನನ್ನ ಬಳಿ ಹೇಳಿಲ್ಲ ಅವಳು? ಅಷ್ಟೊಂದು ದೂರದವನ ನಾನು? ನನ್ನ ಜೊತೆ ಹೇಳ್ಕೋಬಹುದಿತ್ತಲ್ವಾ ಎಂದು ಏನೇನೋ ಬಡಬಡಿಸುತ್ತಾ ಅಳುತ್ತಿದ್ದವನ ಸಮಾಧಾನ ಮಾಡುವ ಪರಿ ಅವಳಿಗೆ ತಿಳಿದಿಲ್ಲ. ಅಂದರೆ ಅವಳು ಸೂಸೈಡ್ ಅಟೆಂಪ್ಟ್ ಮಾಡಿದ್ದು ಈ ಕಾರಣಕ್ಕಾ ಎಂದು ಅವ ಮತ್ತಷ್ಟು ರೋದಿಸಿ, ನಾನೀಗಲೇ ಶಿವಮೊಗ್ಗಕ್ಕೆ ಹೋಗ್ತೀನಿ ಎಂದು ಹಿಂದಿರುಗಲು ಕಣ್ಣ ನೀರು ಹರಿಯಲು ಬಿಟ್ಟು ನಿಂತಿದ್ದರು ಅವನ ಮನೆಯವರು. ರಿಷಿ, ಏನು ಹೇಳ್ತಿದೀಯೋ ಎಂದು ಕೇಳಿದ ಸತೀಶ್ಚಂದ್ರ ಅವರ ಮುಂದೆ ರಿಪೋರ್ಟ್ಸ್ ಇಟ್ಟ. 5 ನಿಮಿಷದಲ್ಲಿ ರಿಪೋರ್ಟ್ಸ್ ಪೂರ್ತಿ ಮನೆಯವರ ಕೈಲಿ ಓಡಾಡಿ ಬಂತು. ಅದೊಂದು ಕಾಗದದ ಹಿಂದಿನ ಅಸಲಿ ಸತ್ಯ ಅರಿಯದೆ ಅದನ್ನೇ ನಿಜವೆಂದು ನಂಬಿದವರ ಎದೆ ನಡುಗಿತ್ತು. ಯಾರೊಬ್ಬರಲ್ಲೂ ಮಾತಿಲ್ಲ. ಏನೆಂದು ಮಾತನಾಡುತ್ತಾರೆ? ಒಂದೇ ಒಂದು ಪುಟ್ಟ ಹೃದಯ ಅಷ್ಟೊಂದು ನೋವು ಸಹಿಸಿಕೊಂಡಿದೆ ಅಂದರೆ? ಯಾರಿಗೂ ಊಹಿಸಲಾಗದ ಕೃತ್ಯ ಅವಳ ಬಾಳಲ್ಲಿ ನಡೆದು ಹೋಗಿದೆ ಅಂದರೆ? ಊಹೂ, ಯಾರೂ ಮಾತನಾಡಲಿಲ್ಲ. ಯಾಕೆಂದರೆ ಅವಳ ಯಾವ ನೋವಿನಲ್ಲೂ ಅವರು ಜೊತೆಗಿಲ್ಲ. ಅವಳ ಪ್ರತಿ ನೋವಿಗೂ ಪರೋಕ್ಷವಾಗಿ ಅವರೇ ಕಾರಣ. ಜೊತೆಗಿದ್ದು ನೋವನ್ನಂತೂ ಹಂಚಿಕೊಳ್ಳಲಿಲ್ಲ. ಕೊನೆ ಪಕ್ಷ ಸರಿ ತಪ್ಪನ್ನು ಅಳತೆ ಸಹ ಮಾಡಲಿಲ್ಲ. ನಡೆದುದಕ್ಕೆಲ್ಲ ಅವಳನ್ನೇ ಹೊಣೆ ಮಾಡಿಬಿಟ್ಟರಲ್ಲ. ಅವರಂದ ಮಾತನ್ನ ಪದೇ ಪದೇ ನೆನಪು ಮಾಡಿಕೊಂಡ ಪ್ರತಿಯೊಬ್ಬರೂ ಒಂದೊಂದು ಮೂಲೆ ಹಿಡಿದು ಕುಳಿತು ಬಿಟ್ಟರು. ಚಿಕ್ಕಪ್ಪ, ನನ್ನ ವಂಡರ್ ಮೇಲೆ ಅತ್ಯಾಚಾರ? ನಾನು ಇದನ್ನು ನಂಬಲ್ಲ ಚಿಕ್ಕಪ್ಪ. ನಾನೀಗಲೇ ಆ ಡಾಕ್ಟರ್ ಬಳಿ ಹೋಗಿ ಬರ್ತೀನಿ ಎಂದು ಕಲ್ಲಂತೆ ನಿಂತ ಯತೀಶ್ಚಂದ್ರ ಅವರಿಗೆ ನುಡಿದು ರಿಷಿ ಮುಂದೆ ನಡೆದಾಗ.
ಅಣ್ಣ, ನಾನೂ ಬರ್ತೀನಿ. ಈ ಸ್ಥಿತಿಯಲ್ಲಿ ನಿನಗೆ ಡ್ರೈವ್ ಮಾಡೋಕೆ ಆಗೋಲ್ಲ ಎಂದು ತನ್ನ ಅಣ್ಣನ ಜೊತೆಗೆ ಓಡಿದ ಚಿರು. ಯಾರೊಬ್ಬರೂ ಅವರನ್ನ ತಡೆಯಲಿಲ್ಲ. ಬದಲಾಗಿ ಎಲ್ಲರಿಗೂ ಕಣ್ಣ ಮುಂದಿದ್ದ ಸುಳ್ಳಿನ ಕೋಟೆಯಲ್ಲಿ ಭದ್ರವಾಗಿ ಕುಳಿತಿದ್ದ ಸತ್ಯವ ನಂಬಲಾಗಲಿಲ್ಲ. ಚಾರುವನ್ನ ಹುಡುಕಿ ಹುಡುಕಿ ಬಳಲಿ ಹೋಗಿದ್ದ ಶ್ರೀ. ಎಷ್ಟೇ ನೊಂದರೂ ಕೊರಗಿದರೂ ಅವಳ ಸುಳಿವು ಸಿಗದಾಗ ಪೂರ್ತಿಯಾಗಿ ಸೋತು ಹೋಗಿದ್ದನವ. ಬದುಕುವ ಆಸೆಯನ್ನೇ ಕಳೆದುಕೊಂಡವ ಕೊನೆಯದಾಗಿ ಮನೆಯವರ ನೋಡಿ ಆತ್ಮಹತ್ಯೆ ಮಾಡಿಕೊಳ್ಳಲು ನಿರ್ಧರಿಸಿದ್ದ. I am sorry Charu. ಜೊತೆಗೆ ಇರುವಾಗ ನನ್ನಿಂದಲೇ ನಿನಗೆ ನೋವು, ಹಿಂಸೆ. ನೀನೇ ಹೇಳಿದಂತೆ ನಾನು ನಿನ್ನ ಜೀವನಕ್ಕೆ ಬರಲೇಬಾರದಿತ್ತು. ನಾನು ನನ್ನ ಸೇಡಿನ ದಾರಿಯನ್ನ ಬದಲಿಸಬೇಕಿತ್ತು. ಯಾವ ಪ್ರೇಮಿಯೂ ಚಿಂತಿಸದ ರೀತಿ ಚಿಂತಿಸಿ ನಿನ್ನ ಹಿಂಸಿಸಿದೆ. ಪ್ಲೀಸ್ ಕ್ಷಮಿಸಿಬಿಡು. ನಿನ್ನ ನೋಡದೆ ದಿನವೂ ಸತ್ತು ಬದುಕೋ ಬದಲು ಒಂದೇ ಬಾರಿ ಸತ್ತು ಬಿಡ್ತೀನಿ. ಆಗಲಾದರೂ ನನ್ನ ನೋಡಲು ನೀನು ಬಂದೇ ಬರ್ತೀಯ. But I love you Charu. ನಾನೆಷ್ಟು ಹಿಂಸೆ ಕೊಟ್ಟೆನೋ ಅದರ ಹತ್ತರಷ್ಟು ಪಶ್ಚಾತ್ತಾಪ ಆಗ್ತಿದೆ. ಆದರೆ ಅದರಿಂದ ನಮ್ಮಿಬ್ಬರ ಕಳೆದು ಹೋದ ಜೀವನ ವಾಪಸ್ ಬರಲ್ಲ. ಇರಲಿ ಬಿಡು ಎಂದು ಅವಳ ಫೋಟೋ ತಬ್ಬಿ ಅದಕ್ಕೆ ಮುತ್ತಿಟ್ಟ. ಅವನ ಮನೆಯಿಂದ ಹೊರಟು ಶ್ರೀವಾತ್ಸವ್ ಮನೆಗೆ ಬಂದ ಶ್ರೀ. ಒಳಗೆ ಹೋಗಲು ಭಯವಾಗಿತ್ತು. ಅಷ್ಟೊಂದು ಜವಾಬ್ದಾರಿಯುತ ವ್ಯಕ್ತಿಯಾಗಿ ತಾನು ಮಾಡಿದ ಪಾಪ ನೆನೆದವ ತನ್ನ ನಿರ್ಧಾರವ ಒಪ್ಪಿಕೊಂಡು ಇದೇ ಕೊನೆ. ಇನ್ನಾವತ್ತೂ ಈ ಮುಖ ಯಾರಿಗೂ ತೋರಿಸಲ್ಲ ಎಂದು ಬಾಗಿಲು ಬಡಿದ. ನೊಂದ ಅವನ ಮನಕ್ಕೆ ತಂಪಾಗುವಂತೆ ಬಾಗಿಲ ತೆಗೆದಿದ್ದು ಅವನ ಮನದರಸಿ ಚಾರು. ಒಂದೆರಡು ನಿಮಿಷ ಅವನು ನೋಡುತ್ತಿರುವುದು ನಿಜವೋ ಸುಳ್ಳೋ ಎಂಬುದನ್ನ ಅರಿಯದೆ ಹಾಗೆಯೇ ನಿಂತಿದ್ದ. ಇಷ್ಟು ದಿನ ಹುಡುಕುತ್ತಿದ್ದವಳ ದರ್ಶನ ಆದಾಗ ಅವನಿಗೆ ನಂಬಲಾಗಲಿಲ್ಲ. ಚಾರೂ ಎಂದು ಕಣ್ಣು ತುಂಬಿಕೊಂಡು ಅವಳನ್ನೇ ದಿಟ್ಟಿಸಿದ ಶ್ರೀ. ಅವಳೇನೂ ಮರು ನುಡಿಯಲಿಲ್ಲ. ನಿನ್ನ ಎಷ್ಟು ಮಿಸ್ ಮಾಡ್ಕೊಂಡೆ ಗೊತ್ತಾ ಎಂದವ ಅವಳ ತಬ್ಬಲು ಬಂದಾಗ ಯಾರಮ್ಮ ಚಾರು ಅದು ಎಂದು ಒಳಗಿನಿಂದ ಕೈ ಒರೆಸುತ್ತಾ ಬಂದ ಅಶ್ವಿನಿ ಮಗನ ನೋಡಿದ್ದೇ ಶ್ರೀ ಬಾರೋ, ಇವಾಗ ನೆನಪಾಯ್ತಾ ಮನೆ ಎಂದು ಅವನ ಒಳಗೆ ಕರೆದೊಯ್ಯಲು ಬಾಗಿಲಲ್ಲಿ ನಿಂತವಳ ಮನ ಮತ್ತೇನೋ ಯೋಚಿಸಿತ್ತು. ಚಾರು ಬಾಗಿಲು ಹಾಕಿ ಬಾರಮ್ಮ, ಇವನು ನನ್ನ ಮಗ ಎಂದು ಅಶ್ವಿನಿ ಒಳಗಿನಿಂದಲೇ ಕೂಗಿದಾಗ ಮತ್ತಷ್ಟು ನೊಂದಳು ಅವಳು. ಎಲ್ಲೇ ಹೋದರೂ ಸುತ್ತಿ ಬಳಸಿ ಅವನ ಬಳಿಯೇ ಬರುತ್ತಿರುವುದಕ್ಕೆ ನೊಂದಿತವಳ ಮನ. ಅಮ್ಮ ಎಂದವನು ಬಾಯಿ ತೆಗೆಯಲೂ ಬಿಡಲಿಲ್ಲ ಅವರು. ಇದೇನೋ ಮಗನೇ, ಇಷ್ಟೊಂದು ಸೊರಗಿ ಹೋಗಿದ್ದೀಯಾ? ಅದೆಷ್ಟು ಚೆನ್ನಾಗಿದ್ದೆ ನೀನು. ನಿನ್ನ ನೋಡಿದರೆ ಯಾರಾದರೂ ಪೊಲೀಸ್ ಅಂತಾರೇನೋ? ಯಾಕೋ ಇಷ್ಟು ಕೊರಗಿದ್ದೀಯಾ ಎಂದು ಅಳುತ್ತಾ ನುಡಿದರು ಅಶ್ವಿನಿ. ಆದರೂ ಅವನ ಗಮನ ಅಡುಗೆ ಮನೆ ಸೇರಿದವಳ ಕಡೆಗೆ. ನಿನ್ನನ್ನೇ ಕಣೋ, ಅಕ್ಕ ಅಷ್ಟು ಕೇಳ್ತಿಲ್ವಾ, ಯಾಕೋ ಇಷ್ಟೊಂದು ಸೊರಗಿದ್ದೀಯಾ ಎಂದು ಅವನ ಪಕ್ಕ ಕುಳಿತರು ವತ್ಸಲ.
ಹಾಂ, ಏನಿಲ್ಲಮ್ಮ, ಹುಷಾರಿರಲಿಲ್ಲ ಅಷ್ಟೆ ಎಂದವನ ಕಣ್ಣು ಚಾರು ಮೇಲೆ ಇದ್ದಾಗ. ಇವಳು ಚಾರು ಅಂತ ಕಣೋ, ನಮ್ಮ ಕಂಪನಿಯಲ್ಲೇ ಕೆಲಸ ಮಾಡ್ತಿದ್ಲಂತೆ. ಮೊನ್ನೆ ಯಾವುದೋ ನದಿಯ ಬಳಿ ಪ್ರಜ್ಞೆ ತಪ್ಪಿದ್ದಳಂತೆ, ಅವರೇ ಕರೆದುಕೊಂಡು ಬಂದಿದ್ದಾರೆ ಅಶ್ವಿನಿ ನುಡಿದಾಗ ಮತ್ತೊಂದು ಆಶ್ಚರ್ಯ ಅವನಿಗೆ. ಇಷ್ಟು ದಿನ ಅವಳಿಲ್ಲದೆ ಅವನೆಷ್ಟು ಕೊರಗಿದ್ದಾನೆ. ಆದರೆ ಋಷಭ್ ಯಾಕೆ ಏನನ್ನೂ ಹೇಳಲಿಲ್ಲ ಎಂದು ಯೋಚಿಸುತ್ತಿದ್ದ. ಅಷ್ಟರಲ್ಲಿ ಋಷಭ್ ಬಂದು ನಿಂತ. ಅಣ್ಣ, ಏನೋ ಇಷ್ಟು ಸೊರಗಿದ್ದೀಯಾ ಎಂದು ನೊಂದು ಕೇಳಿದವನಿಗೆ ಉತ್ತರ ನೀಡುವ ಬದಲು ಅವನನ್ನ ಎಳೆದುಕೊಂಡು ತನ್ನ ರೂಮಿಗೆ ಕರೆದುಕೊಂಡು ಹೋದವ, ಚಾರು ಇಲ್ಲೇ ಇದ್ದರೂ ಯಾಕೆ ನನಗೆ ಹೇಳಲಿಲ್ಲ ಎಂದು ಕೋಪದಿ ಕೇಳಿದ. ಅವನ ದಿಢೀರ್ ಪ್ರಶ್ನೆಗೆ ಉತ್ತರ ಸಿದ್ಧ ಇದ್ದ ಕಾರಣ ಅವನೂ ಹೆದರದೆ, ನೀನು ಮಾಡಿದ ತಪ್ಪಿಗೆ ಪಶ್ಚಾತ್ತಾಪ ಆಗಲಿ ಅಂತ ಎಂದಾಗ ತನ್ನ ತಪ್ಪಿನ ಬಗ್ಗೆ ಅರಿವಿದ್ದವ ಸುಮ್ಮನಾದ. ಹೌದು, ನಾನು ಮಾಡಿದ್ದು ತಪ್ಪೇ, ಆದರೆ ಅದು ಇದು ಅಕ್ಕನ ಸಾವಿಗೆ ಎಂದು ಕಾರಣ ಹೇಳಲು ಹೊರಟವನ ತಡೆದು, ಅಣ್ಣ ಛೆ, ನಿನ್ನ ತೃಷೆ ತೀರಿಸಿಕೊಳ್ಳಲು ಅಕ್ಕನ ಹೆಸರು ಹೇಳಬೇಡ ಎಂದಾಗ ಗೊಂದಲದಿ ಅವನ ಮುಖ ನೋಡಲು. ನನಗೆಲ್ಲ ವಿಷಯ ಗೊತ್ತು ಅಣ್ಣ, ಶಿವಮೊಗ್ಗದಲ್ಲಿ ರೌಡಿಗಳ ಹೆಸರಿನಲ್ಲಿ ಚಾರು ಅತ್ತಿಗೆ ಮೇಲೆ ನೀನು ಛೆ ಎಂದು ಮಾತು ನಿಲ್ಲಿಸಲು ಅವನ ಕೊರಳ ಪಟ್ಟಿಗೆ ಕೈ ಹಾಕಿ, ನಾನು ಮುಂದೆ ಏನೋ ಎನ್ನಲು ಆ ಅಸಹ್ಯ ನಾನು ಹೇಳ್ಬೇಕಾ, ಅಕ್ಕನ ಹೆಸರು ಹೇಳಿ ಅತ್ತಿಗೆ ಬಳಸಿಕೊಂಡದ್ದು ಸುಳ್ಳಾ ಎಂದು ಋಷಭ್ ನುಡಿದಾಗ ಅವನ ಕೈಗಳು ತಂತಾನೇ ಅವನ ಕೊರಳ ಪಟ್ಟಿಯಿಂದ ಹಿಂದೆ ಸರಿದವು. ನನಗೆ ಗೊತ್ತಿತ್ತು ರಿಷಿ, ನೀನು ನಿನ್ನ ತಂಗಿಯನ್ನ ಅದೆಷ್ಟು ಪ್ರೀತಿ ಮಾಡ್ತೀಯಾ ಅಂತ. ಅದಕ್ಕೆ ತಾನೇ ಅದೇ ಆಪ್ಷನ್ ಮೊದಲು ಕೊಟ್ಟಿದ್ದು. ಈಗ ಸಂಹಿತಾ ನಿನ್ನ ಮನೆಯಲ್ಲಿ, ಚಾರು ಅವರ ಮನೆಯಲ್ಲಿ. ಆಟದ ಕೊನೆ ಹಂತ ತಲುಪಿಬಿಟ್ಟೆವು. ಕೊನೆಯ ಕಲ್ಲು ಒಂದೇ ಉಳಿದಿದೆ. ಆದರೆ ಒಂದು ಕಲ್ಲಿಗೆ ಎರಡು ಹಕ್ಕಿ ಅಲ್ಲ, ಪೂರ್ತಿ ಎರಡು ಕುಟುಂಬಗಳ ನಾಶ ಆಗುತ್ತೆ ಎಂದು ಜೋರಾಗಿ ನಗುತ್ತಿದ್ದ ತ್ರಿಶಾನ್. ಆದಷ್ಟು ಬೇಗ ಮಾಡು ಮಗನೇ, ಕಾದು ಕಾದು ಸಾಕಾಯ್ತು ಎಂದು ಅವನ ಗ್ಲಾಸಿಗೆ ಮದ್ಯ ಸುರಿದರು ಗುರುರಾಜ್. ಇಬ್ಬರ ಕುತಂತ್ರ ಮತ್ತಾರ ಪಾಲಿಗೆ ಶಾಪವಾಗಲಿದೆಯೋ? ಮತ್ತೆ ಸಿಗುವ, ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೆ ತಿಳಿಸಿ.